ನಮಸ್ಕಾರ ವೀಕ್ಷಕರೇ, ಇಂದು ಚಾಮರಾಜನಗರದ ಕರಂಜಿಪುರ ರಸ್ತೆಯಲ್ಲಿರುವಂಥ ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಬಡಾವಣೆಯಲ್ಲಿದ್ದೇನೆ. ಇವತ್ತು ಬಹಳಷ್ಟು ವಿಶೇಷವಾದಂಥ ಕಾರ್ಯಕ್ರಮ ಅಂತ ಹೇಳಲಿಕ್ಕೆ ನಾನು ಬಯಸ್ತಾ ಇದ್ದೇನೆ. ಇಲ್ಲಿ ಕಾಣ್ತಿರೋ ಹಾಗೆಯೇ ಕೂಡ ಜಿಲ್ಲಾ ಆಡಳಿತ, ಜಿಲ್ಲಾ ಪಂಚಾಯತ್, ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ, ಅಜಿತ್ ಪ್ರೇಮ್ಜಿ ಫೌಂಡೇಶನ್ ಚಾಮರಾಜನಗರ ಇವರ ಸಂಯುಕ್ತ ಆಶ್ರಯದಲ್ಲಿ ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆ ಅಂಗವಾಗಿ ವಿಶೇಷವಾಗಿ ಇವತ್ತು ಕಾರ್ಯಕರ್ತೆಯರು ಬಹಳಷ್ಟು ವಿವಿಧವಾದಂಥ ವಸ್ತುಗಳನ್ನು ಮತ್ತು ವರ್ಕಿಂಗ್ ಮಾಡೆಲ್ಗಳನ್ನು ಮಾಡಿದ್ದಾರೆ. ನಿಜವಾಗಿಯೂ ಕೂಡ ಇದು ಪೂರ್ವ ಪ್ರಾಥಮಿಕ ಶಾಲಾ ಮಕ್ಕಳಿಗೆ ಯಾವ ರೀತಿಯಾದಂಥ ಅನುಕೂಲಗಳಾಗ್ತವೆ ಅನ್ನುವಂಥ ವಿಶೇಷವಾದಂಥ ಒಂದು ಕಾರ್ಯಾಗಾರ ಇವತ್ತು ಮತ್ತು ವಸ್ತು ಪ್ರದರ್ಶನದಲ್ಲಿ ನಡೀತಾ ಇದೆ. ಬನ್ನಿ ನೋಡೋಣ. ಬಹಳಷ್ಟು ಕಾರ್ಯಕರ್ತರು ವಿವಿಧವಾದಂಥ ಚಟುವಟಿಕೆಗಳನ್ನು ಮಾಡಿದ್ದಾರೆ. ಬಹಳ ಅದ್ಭುತವಾಗಿ ಮೂಡಿ ಬಂದಿದೆ. ನಾವೆಲ್ಲರೂ ಕೂಡ ನೋಡೋಣ, ಅವ್ರಿಗೆ ಪ್ರೋತ್ಸಾಹವನ್ನು ಕೊಡೋಣ.
ಪೂಜಾ ಸ್ಥಳಗಳು, ಈ ಕಾನ್ಸೆಪ್ಟ್ ವಿಷಯ ಪೂಜಾ ಸ್ಥಳಗಳು. ಮಕ್ಕಳಿಗೆ ಪ್ರತಿದಿನ ದೇವಸ್ಥಾನನೋ ಚರ್ಚೋ ಏನೋ ನೋಡ್ಕೊಂಡು ಹೋಗ್ತಾ ಇರ್ತಾರೆ. ಮಕ್ಕಳಿಗೆ ಆ ಅರಿವನ್ನು ಮೂಡಿಸ್ಬೇಕು ನಾವು. ಅದಕ್ಕೋಸ್ಕರ ಪೂಜಾ ಸ್ಥಳಗಳನ್ನು ಕಾನ್ಸೆಪ್ಟನ್ನು ಕಾರ್ಯಕರ್ತರು ತಗೊಂಡಿದ್ದಾರೆ. ಹಾಗೆ ನಾವು ಮುಂದೆ ನೋಡ್ತಾ ನೋಡ್ತಾ ಹೋದಾಗ ಸಂಪರ್ಕ ಸಾಧನಗಳು ಅನ್ನೋ ವಿಷಯನೂ ನೋಡ್ತಾ ಇದ್ದೀರಾ. ಮಕ್ಕಳಿಗೆ ಸಂಪರ್ಕ ಸಾಧನಗಳು, ರೇಡಿಯೋ, ದೂರದರ್ಶನ ಇವೆಲ್ಲನೂ ನಮ್ಮ ಕಾರ್ಯಕರ್ತರು ತೋರಿಸ್ತಾ ಇದ್ದಾರೆ. ಹಾಗೆ ಮುಂದೆ ಬಂದರೆ ಜಾತ್ರೆ ಅನ್ನೋ ಕಾನ್ಸೆಪ್ಟನ್ನ ವಿಷಯ ಬರ್ತಾ ಇದೆ ನೋಡಿ. ಜಾತ್ರೆಯಲ್ಲಿ ಎಲ್ಲ ತೇರು ನೋಡ್ಬೋದು, ಜಾಯಿಂಟ್ ವೀಲು, ಮತ್ತು ಅಲ್ಲಿ ಮಾರುವಂತಹ ಕ್ಲಿಬ್ಬು, ಸೋಪು, ಆಟದ ಸಾಮಾನುಗಳು ಇದೆಲ್ಲನೂ ನಾವು ನೋಡ್ಕೊಂಡು ಹೋಗ್ಬೋದು. ಕಾರ್ಯಕರ್ತರು ಎಲ್ಲ ಉತ್ಸಾಹದಿಂದ ತಾವು ಮಾಡಿರುವಂತಹ ಚಟುವಟಿಕೆಯನ್ನು ತೋರಿಸ್ತಾ ಇದ್ದಾರೆ. ಕ್ರಿಯಾತ್ಮಕ ಚಟುವಟಿಕೆಯಾಗಿ ಏನೇನು ಮಾಡ್ಬೋದು ಮಕ್ಕಳು, ಗಾಳಿಪಟ, ಜಾತ್ರೆಯಲ್ಲಿ ಸಿಗುವಂತಹ ವಸ್ತುಗಳು, ನೋಡಿ, ಬಲೂನ್ಗಳು, ಹಾಗೆ ಅಲ್ಲಿ ಮಕ್ಕಳಿಗೆ ತೂಕ ಅನ್ನೋ ಕಾನ್ಸೆಪ್ಟ್ ಅರ್ಥ ಮಾಡಿಸೋ ಸಲುವಾಗಿ ತಕ್ಕಡಿನೂ ಸಹಿತ ಇಟ್ಟಿದ್ದಾರೆ. ಹಾಂ ಹಾಂ ನೋಡಿ.
ಇದೇನು ಮೇಡಮ್ ಇದು?
ನೋಡಿ, ಇದು ತಕಡಿ. ಇದು ಮಕ್ಕಳಿಗೆ ಅಳತೆ ಮಾಡೋದು ಹೇಗೆ, ಅಲ್ಲಿ ವ್ಯಾಪಾರಸ್ಥರು ವಸ್ತುಗಳನ್ನು ಹೇಗೆ ಕೊಡ್ತಾರೆ ಅನ್ನೋದನ್ನು ಮಕ್ಕಳಿಗೆ ಇದ್ರ ಮೂಲಕ ತೋರಿಸ್ಬೋದು.
ನಡಿ ಮೇಡಮ್, ನಮಸ್ತೆ.
ನಮಸ್ತೆ ಸರ್.
ತಾವು ನಾಗಮಣಿ ಮೇಡಮ್ ಅವರು.
ಹೌದು ಸರ್.
ಅಂಗನವಾಡಿ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿಗಳ ಕಾರ್ಯವನ್ನು ನಿರ್ವಹಿಸ್ತಾ ಇದ್ದಾರೆ.
ಪ್ರಧಾನ ಕಾರ್ಯದರ್ಶಿ. ತಾಲೂಕು ಅಧ್ಯಕ್ಷೆ.
ತಾಲೂಕು ಕೂಡ ಮೇಡಮ್, ಇವತ್ತು ಬಹಳ ವಿಶೇಷವಾದಂಥ ಕಾರ್ಯಕ್ರಮ ಅಂತ ಹೇಳಲಿಕ್ಕೆ ನಾನು ಬಯಸ್ತಾ ಇದ್ದೇನೆ.
ಹಾಂ ಸರ್.
ಯಾಕೆಂತ ಹೇಳಿದ್ರೆ ಈ ವರ್ಷದಲ್ಲಿ ಈ ಒಂದು ನಗರದ ಒಳಭಾಗದಲ್ಲಿ, ಅದರಲ್ಲೂ ಕೂಡ ಟೌನಲ್ಲಿ ಅಂಗನವಾಡಿ ಕಾರ್ಯಕರ್ತರು ಪ್ರಾಥಮಿಕ ಪೂರ್ವ ಶಿಕ್ಷಣಕ್ಕೆ ಸಂಬಂಧಪಟ್ಟಂತ ಕಲಿಕಾ ಚಟುವಟಿಕೆಗಳನ್ನು ಬಹಳಷ್ಟು ಅಮೋಘವಾಗಿ ವಸ್ತು ಪ್ರದರ್ಶನವನ್ನು ಮಾಡ್ತಾ ಇದ್ದಾರೆ. ಇವೆಲ್ಲವೂ ಕೂಡ ಕಾರ್ಯಕರ್ತರಿಗೆ ಅಥವಾ ಅಂಗನವಾಡಿಯಲ್ಲಿ ಕೆಲಸ ಮಾಡುವಂಥ ಕಾರ್ಯಕರ್ತರಿಗೆ ಮತ್ತು ಅಲ್ಲಿ ಬರುವಂಥ ಮಕ್ಕಳಿಗೆ ಏನೆಲ್ಲ ಅನುಕೂಲಗಳಾಗ್ತದೆ?
ಹೌದಲ್ವ ಸರ್? ಓಕೆ, ಇವತ್ತು ನೀವು ಹೇಳದಂತ ಕ್ವಶನ್ ತುಂಬಾನೇ ಚೆನ್ನಾಗಿದೆ. ಈ ದಿನ ಅಜೀಂ ಪ್ರೇಮ್ಜಿ ಫೌಂಡೇಶನ್ ವತಿಯಿಂದ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ ಸಹಯೋಗದೊಂದಿಗೆ ಈ ಒಂದು ಕಾರ್ಯಕ್ರಮವನ್ನ ಈ ಚಾಮರಾಜನಗರ ಜಿಲ್ಲೆಯಲ್ಲಿ, ಚೆಲುವ ಚಾಮರಾಜನಗರ ಅಂದ್ರೆ ತುಂಬಾ ಹೆಮ್ಮೆ ಇದೆ, ಈ ಒಂದು ಜಿಲ್ಲೆಯಲ್ಲಿ ತುಂಬಾ ಹಮ್ಮಿಕೊಂಡಿದ್ದಾರೆ. ಅದರಿಂದ ನಮ್ಮ ಅಂಗನವಾಡಿ ಕಾರ್ಯಕರ್ತೆಯರಿಗೆ ತುಂಬಾನೇ ಖುಷಿಯಾಗಿದೆ. ಏನಕ್ಕಪ್ಪ ಅಂದ್ರೆ ತಿಂಗಳಲ್ಲಿ ವಾರದ ಒಂದು 4 ವಿಚಾರ ಇರ್ತದೆ ಅಂಗನವಾಡಿಗೆ ಸಂಬಂಧಪಟ್ಟಂಗೆ. ಆ ನಮ್ಮ ಮಕ್ಕಳಿಗೆ ಸರ್ವತೋಮುಖ ಅಂದ್ರೆ 6 ತಿಂಗಳಿಂದ ನಾವು 0ರಿಂದ 6 ವರ್ಷದ ತನಕ ಮಕ್ಕಳಿಗೆ ನಾವು ನಮ್ಮ ಅಂಗನವಾಡಿಯಲ್ಲಿ ನಾವು ಶಾಲಾ ಮಕ್ಕಳಿಗೆ ನೋಡ್ಕೊತಕ್ಕಂಥದ್ದು. ಪೂರ್ವ ಪ್ರಾಥಮಿಕ ಶಿಕ್ಷಣವನ್ನ ನಾವು 3 ವರ್ಷದಿಂದ 6 ವರ್ಷದ ಮಕ್ಕಳಿಗೆ ನಾವು ಕೊಡ್ತಾ ಇದೀವಿ. ತಿಂಗಳಲ್ಲಿ 4 ವಿಚಾರ ಅಂದ್ರೆ ವಾರದಲ್ಲಿ ಒಂದು ವಿಚಾರ ಬರ್ತದೆ. ಆ ವಿಚಾರ ಮಕ್ಕಳಿಗೆ ಸರ್ವತೋಮುಖ ಬೆಳವಣಿಗೆಗೋಸ್ಕರ ಈ ಒಂದು ಶಾಲಾ ಪೂರ್ವ ಶಿಕ್ಷಣವನ್ನ ಈ ಒಂದು ಅಜೀಂ ಪ್ರೇಮ್ಜಿ ಸಂಸ್ಥೆಯವರು ನಡೆಸ್ಕೊಡ್ತಿದ್ದಾರೆ. ಜೊತೆಗೆ ಅವರ ಕಾರ್ಯಕ್ರಮ ಹೇಗಿರುತ್ತೆ, ಅವರ ತರಬೇತಿ ಹೇಗಿರುತ್ತೆ ಅಂದ್ರೆ ನಮ್ಮ ಅಂಗನವಾಡಿ ಮಕ್ಕಳ ಅಂದ್ರೆ ಕಾರ್ಯಕರ್ತೆಯರ ತಲೆಯಲ್ಲಿ ಪೂರ್ತಿ ಆ ಒಂದು ವಾರದಲ್ಲಿ ಏನೆಲ್ಲ ವಿಚಾರ ಮಕ್ಕಳಿಗೆ 9:30ರಿಂದ 4 ಗಂಟೆ ತನಕ ಏನೆಲ್ಲ ನಾವು ಒಂದು ಕಾರ್ಯಕ್ರಮವನ್ನ ಏನೆಲ್ಲ ಯಾವ ರೀತಿ ಚಟುವಟಿಕೆ ಮುಖಾಂತರ ಆಗಿರ್ಬೋದು ಹೇಳ್ಕೊಡ್ಬೋದು ಅನ್ನೋ ಒಂದು ಚಟುವಟಿಕೆಯನ್ನ ನಮ್ಮ ಈ ಅಜೀಂ ಪ್ರೇಮ್ಜಿ ಸಂಸ್ಥೆಯವರು ನಮ್ಗೆ ಹೇಳ್ಕೊಡ್ತಿದ್ದಾರೆ. ಜೊತೆಗೆ ನಮ್ಮ ಕಾರ್ಯಕರ್ತೆಯರು ಈ ಸಂಸ್ಥೆ ನಮ್ ಜೊತೆ ಸಹಯೋಗ ಆದಾಗ ತುಂಬಾ ಇನ್ನೂ ಉತ್ಸಾಹದಿಂದ ಮಾಡ್ತಾ ಇದ್ದಾರೆ. ಇದಕ್ಕಿಂತ ನಮ್ಗೆ ಟ್ರೈನಿಂಗ್ ತಗೊಂಡು ನಾವು ಈಗ ಅಂಗನವಾಡಿ ಕಾರ್ಯಕರ್ತೆಯರು ಮಾಡ್ತಿದ್ವಿ. ಈಗ ಅಜ್ಜಿ ಪ್ರಥಮ ಸಂಸ್ಥೆಯವರು ಕೊಟ್ಟಿದ್ರು, ಅದ್ರ ಆಗ ಸ್ವಲ್ಪ ಚೇತರಿಸ್ಕೊಂಡಿದ್ವಿ. ಅಜೀಂ ಪ್ರೇಮ್ಜಿ ಸಂಸ್ಥೆಯವರು ನಮ್ಗೆ ಮೆಟೀರಿಯಲ್ಸ್ ಮುಖಾಂತರ ನಮ್ಮ ಅಂಗನವಾಡಿ ಕೇಂದ್ರಗಳಿಗೆ ಪ್ರತಿಯೊಂದು ಅಂಗನವಾಡಿ ಕೇಂದ್ರಕ್ಕೂ ಕೂಡ ಮೆಟೀರಿಯಲ್ಸ್ ಎಲ್ಲ ಕೊಟ್ಟು ಚೆನ್ನಾಗಿ ಒಂದು ಕಾರ್ಯಕ್ರಮವನ್ನ ಹೇಳ್ಕೊಡ್ತಿದ್ದಾರೆ, ತರಬೇತಿಯನ್ನ ಕೊಡ್ತಿದ್ದಾರೆ. ನಿಜಕ್ಕೂ ನಮ್ಮ ಅಂಗನವಾಡಿ ಕಾರ್ಯಕರ್ತೆ ನಾವು ಕಾನ್ವೆಂಟ್ಗಿಂತ ಏನ್ ಕಮ್ಮಿ ಇಲ್ಲ ಅನ್ನೋ ಒಂದು ಮಟ್ಟದಲ್ಲಿ ನಾವು ಒಂದು
ಅಂದ್ರೆ ಖಾಸಗಿ ಶಾಲೆಗಳಲ್ಲಿ ಇರುವಂತ LKG
ಅದಕ್ಕಿಂತ ಒಂದು ಪಟ್ಟು ಸ್ಟೆಪ್ ಅಲ್ಲಿ ಮುಂದೆ ಇದೀವಿ ನಾವು ಅನ್ನೋ ಒಂದು ಭಾವನೆ ನಮ್ಮಲ್ಲಿ ಬರ್ತಿದೆ. ಇವತ್ತು ನಮ್ಮ ಮಕ್ಕಳಿಗೆ ಬನ್ನಿ, ನಮ್ಮ ಕಾರ್ಯಕರ್ತೆ ನಮ್ಮ ಪೇರೆಂಟ್ಸ್ ಏನ್ ಮಾಡ್ತಾರೆ ಮಕ್ಕಳಿಗೆ ಈಗ ಇದನ್ನೆಲ್ಲ ನೋಡಿದ್ಮೇಲೆ ತಾವೇ ಯೂನಿಫಾರ್ಮ್ ಶೂ ಎಲ್ಲ ಕೊಡ್ಸಿ ನಮ್ಮ ಮಕ್ಕಳನ್ನ ಕಾನ್ವೆಂಟ್ ತರ ಕಳಿಸ್ತಿದ್ದಾರೆ ಸರ್. ನಮಗೂನು ಕೂಡ ತುಂಬಾನೇ ಖುಷಿ ಆಗ್ತಾ ಇದೆ ನಮ್ಮ ಮಕ್ಕಳ ಜೊತೆ 9ರಿಂದ 4 ಗಂಟೆ ತನಕ ನಾವ್ ಏನೆಲ್ಲ ಕಾರ್ಯಕ್ರಮ ಮಾಡ್ಲಿಕ್ಕೆ ತುಂಬಾ ಖುಷಿ ಇದೆ ಸರ್.
ಅಂದ್ರೆ ಸರ್ಕಾರ ಏನು ಮೂಲಸೌಕರ್ಯಗಳನ್ನ ಒದಗಿಸ್ಕೊಡ್ಬೇಕು ಅದನ್ನ ಪ್ರೇಮ್ಜಿ ಸಹಯೋಗದಲ್ಲಿ ಕೂಡ ಒದಗಿಸಿ ಮಕ್ಕಳನ್ನ ಸೆಳ್ಕೊಳ್ಳುವಂತ ಆಕರ್ಷಿಸುವಂತ ಗುಣಮಟ್ಟದ ಶಿಕ್ಷಣವನ್ನ ಪ್ರಾಥಮಿಕ ಹಂತದಲ್ಲೇ ನೀವು ನೀಡುವಂತ ಪ್ರಯತ್ನಗಳು ನಡೀತಾ ಇದೆ.
ನಡೀತಾ ಇದೆ. ಸರ್ಕಾರ ಕೊಡ್ತಕ್ಕಂಥದ್ದೇನು ಅಂಗನವಾಡಿ ಕೇಂದ್ರಕ್ಕೆ ಏನೆಲ್ಲ ಮೂಲಭೂತ ಸೌಕರ್ಯ ಇರ್ಬೇಕು ಅನ್ನೋದನ್ನ ಕೊಡ್ತಾ ಇದ್ದಾರೆ. ಅದ್ರ ಜೊತೆಗೆ ಈ ಒಂದು ಸಂಸ್ಥೆಯವರು ಬರೀ ಸೌಕರ್ಯ ಇದ್ರೆ ಸಾಲದಲ್ವಾ ಸರ್, ಇನ್ನು ಏನೇನೆಲ್ಲ ಬೇಕು, ಆಟಿಕೆ ಸಾಮಗ್ರಿಗಳು, ಕಲಿಕಾ ಸಾಮಗ್ರಿಗಳು ಏನ್ ಬೇಕು ಅದನ್ನ ನಮ್ಗೆ ಹೆಚ್ಚು ಈ ಅಜೀಂ ಪ್ರೇಮ್ಜಿ ಸಂಸ್ಥೆಯವರು ಕೊಡ್ತಾ ಇದ್ದಾರೆ, ಒದಗಿಸ್ಕೊಡ್ತಾ ಇದೆ ಸರ್, ಕೊಡ್ತಾ ಇದ್ದಾರೆ.
ಒದಗಿಸ್ಕೊಟ್ಟಿದ್ದಾರೆ. ಗೊತ್ತಾಗ್ತದೆ ಮೇಡಮ್, ಈಗ ನೋಡ್ತಾ ಇದ್ದಾಗ್ಲೇನೆ ಕೂಡ.
ಅದರಲ್ಲಿ ನಮ್ಮ ಅಂಗನವಾಡಿ ಕಾರ್ಯಕರ್ತೆಯರು ಇನ್ನು ತುಂಬಾ, ಅದರಲ್ಲಿ ಇತ್ತೀಚೆಗೆ ಬರ್ತಕ್ಕಂಥ ಕಾರ್ಯಕರ್ತೆಯರೆಲ್ಲ BA, MA ಮಾಡ್ಕೊಂಡ್ ಬರ್ತಕ್ಕಂಥ ವಿದ್ಯಾರ್ಹತೆ ಅದನ್ನ ಮಾಡ್ಕೊಂಡ್ ಬರ್ತಿದ್ದಾರೆ.
ಹೆಚ್ಚಿನ ವಿದ್ಯಾರ್ಹತೆಯನ್ನು
ಇವತ್ತು ನಾವು ಯಾರಿಗೂ ಕಮ್ಮಿ ಇಲ್ಲ ನಮ್ಮ ಅಂಗನವಾಡಿ ಕಾರ್ಯಕರ್ತೆಯರು ಅನ್ನೋದ ಈ ಒಂದು ಇದ್ರ ಮುಖಾಂತರ ನೋಡಿದ್ರೆ ಗೊತ್ತಾಗುತ್ತೆ ಸರ್.
ಚಟುವಟಿಕೆ, ಕಲಿಕಾ ಚಟುವಟಿಕೆ ಮುಖಾಂತರ.
ಚಟುವಟಿಕೆ ನೋಡಿದ್ರೆ ಎಲ್ಲಾ ಚಟುವಟಿಕೆಗಳು ಕೂಡ ನಮ್ಮ ಮಕ್ಕಳು ಕೂಡ ಹಂಗೆ ಇದೆ ಸರ್, ಇದಾರೆ ಸರ್. ಈಗ ನಮ್ಮ ಮಕ್ಕಳು ಕೂಡ ಅದೇ ರೀತಿ ಇದ್ದಾರೆ ಸರ್. ಈಗ ಹೇಳಿ ಸರ್.
ಕೊನೆಯದಾಗಿ ಮೇಡಮ್, ಈ ಚಟುವಟಿಕೆಗಳಿಂದ ಆಗುವಂತ ಪರಿಣಾಮಗಳನ್ನ ನಾವು ವಿದ್ಯಾರ್ಥಿಗಳಲ್ಲಿ ಕಾಣಬಹುದು ಅಂತ.
ಹೌದು ಸರ್.
ಹಾಗಾಗಿ ಸರ್ಕಾರಕ್ಕೆ ನೀವು ಏನ್ ಹೇಳಲಿಕ್ಕೆ ಬಯಸ್ತೀರಾ ಕೊನೆ?
ಸರ್ಕಾರಕ್ಕೆ ಇವತ್ತು ನಾವು ಯಾವ್ದ್ರಲ್ಲೂ ಕಡಿಮೆ ಇಲ್ಲ, ಇನ್ನೂ ಕೂಡ ನಮ್ಮ ಅಂಗನವಾಡಿಗೆ ಹೆಚ್ಚು ಒತ್ತು ಕೊಟ್ರೆ ನಾವು ಯಾರಿಗೇನ್ ಕಮ್ಮಿ ಇಲ್ಲ ಅನ್ನೋ ಒಂದು ಇದನ್ನ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ.
ಖಾಸಗಿ ಶಾಲೆಗಳಿಗೆ ಗುಣಮಟ್ಟದ ಶಿಕ್ಷಣವನ್ನ ನೀಡ್ಲಿಕ್ಕೆ ನೀಡ್ತಾ ಇದ್ದೀವಿ.
ಖಾಸಗಿ ಶಾಲೆಗಿಂತ ನಾವು ನೀಡ್ತಾ ಇದೀವಿ ಸರ್. ಓಕೆ ಸರ್, ನೀಡ್ತಾ ಇದೀವಿ. ಹಾಗಾಗಿ ಅವ್ರಿಗೆ ಖಾಸಗಿ ಶಾಲೆಗಿಂತ ಏನು ನಮ್ಮ ಅಂಗನವಾಡಿ ಕಾರ್ಯಕರ್ತೆಯರು ಇರ್ಬೋದು, ನಮ್ಮ ಅಂಗನವಾಡಿ ಕಾರ್ಯಕರ್ತೆಯರು ಕಡಿಮೆ ಸಂಬಳನೆ ತಗೋತಾ ಇರ್ಬೋದು, ಆದ್ರೂ ನಾವ್ ಯಾರಿಗೇನ್ ಕಮ್ಮಿ ಇಲ್ಲ ಅನ್ನೋದನ್ನ ನಾವು ತೋರಿಸ್ತಾ ಇದೀವಿ ಸರ್ ಇವತ್ತು ಜನಗಳಿಗೆ.
ಓಕೆ ಮೇಡಮ್, ಓಕೆ ಮೇಡಮ್, ನೋಡೋಣ ಮೇಡಮ್ ಈಗ ಏನೇನ್ ಮಾಡಿದ್ದಾರೆ ಅಂತ ಹೇಳಿ.
ಹಾ ಸರ್, ಒಂದ್ ಕಡೆಯಿಂದ ನೋಡಿ ಸರ್.
ಎಲ್ಲವೂ ಕೂಡ ನಾವು ಪ್ರೇಕ್ಷಕರಿಗೆ ತೋರಿಸ್ತಾ ಇದ್ದೀವಿ.
ಖಂಡಿತ ಸರ್.
ಮುಂದಿನ ದಿನಗಳಲ್ಲೂ ಕೂಡ ಎಲ್ಲಾ ಮಕ್ಕಳನ್ನು ಕೂಡ ಪ್ರಾಥಮಿಕ ಹಂತದಲ್ಲಿ ಅಂಗನವಾಡಿ ಕೇಂದ್ರಗಳಿಗೆ ಕರ್ಕೊಬಂದು ದಾಖಲಾತಿ ಮಾಡಿ ಅಲ್ಲಿ ಶಿಕ್ಷಣವನ್ನ ಪಡೀರಿ ಅಂತ ನಿಮ್ಮ ಮುಖಾಂತರನು ನಮ್ಮ ವಾಹಿನಿ ಮುಖಾಂತರನು.
CS madam ಬಂದಿದ್ದವರು ನಮ್ಮ ಜಿಲ್ಲೆಗೆ CS madam ಬಂದಂತವ್ರು ಅವರ ಮಗುವನ್ನ ಖಾಸಗಿ ಶಾಲೆಗೆ ಸೇರಿಸಿ ನಮ್ಮ ಅಂಗನವಾಡಿಗೆ ಕಳಿಸಿ ತುಂಬಾನೇ ಖುಷಿ ಪಟ್ಟಂತ ಒಂದು ಸಂದರ್ಭನೂ ಕೂಡ ಈ ಒಂದು ನಮ್ಮ ಅಂಗನವಾಡಿ ಇದೆ sir.
Super madam.
Okay sir.
ಧನ್ಯವಾದಗಳು.
Okay sir, thank you sir. ಹಾ ಸರ್, ಇದು
ನಾವೀಗ ನೋಡ್ತಾ ಇರೋ ವಿಷಯ ಆಸ್ಪತ್ರೆ. ಆಸ್ಪತ್ರೆ ಅನ್ನೋ ಕಾನ್ಸೆಪ್ಟಲ್ಲಿ ಮಕ್ಕಳಿಗೆ ಬೇಗ ಅರ್ಥ ಆಗುತ್ತೆ ನೋಡಿ. ಆಸ್ಪತ್ರೆ ಅಂದ ತಕ್ಷಣ ಬಿಲ್ಡಿಂಗು, ಆ್ಯಂಬುಲೆನ್ಸು ನೋಡಿ, ಆ್ಯಂಬುಲೆನ್ಸ್ ಚಿತ್ರನೂ ತೋರಿಸ್ತಾ ಇದ್ದಾರೆ.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಕಸ್ತೂರಿ ಅಂತ, ಮೇಲ್ವಿಚಾರಕಿ, ಶಿಶು ಅಭಿವೃದ್ಧಿ ಯೋಜನಾಧಿಕಾರಿಗಳ ಕಚೇರಿ, ಚಾಮರಾಜನಗರ. ನಮಗೆ ಅಜೀಂ ಪ್ರೇಮ್ಜಿ ಫೌಂಡೇಶನ್ ಇಂದ ನಮ್ಮ ಎಲ್ಲ ಅಂಗನವಾಡಿ ಕಾರ್ಯಕರ್ತರಿಗೆ ಶಾಲಾಪೂರ್ವ ಶಿಕ್ಷಣದ ನಮ್ಮ ಏನು ವಾರದ ವಿಷಯಗಳಿದೆ, ಆ ವಾರದ ವಿಷಯಗಳಿಗೆ ಅನುಗುಣವಾಗಿ ತರಬೇತಿಗಳನ್ನು ಮೂರು ಹಂತದಲ್ಲಿ ಕೊಟ್ಟಿದ್ದಾರೆ. ಮತ್ತೆ ಆ ತರಬೇತಿಗಳಲ್ಲಿ ಏನೇನು ಆಟಿಕೆ, ಸ್ಥಳೀಯವಾಗಿ ಬಳಸ್ತಕ್ಕಂಥ ವಸ್ತುಗಳನ್ನ ಬಳಸ್ಕೊಂಡು ಮಕ್ಕಳಿಗೆ ಯಾವ ರೀತಿ ನಾವು ಆಟಿಕೆಗಳನ್ನು ಮಾಡಿಕೊಂಡು ಅಂಗನವಾಡಿ ಕೇಂದ್ರಗಳಲ್ಲಿ ಮಕ್ಕಳಿಗೆ ಬಳಸ್ಬೋದು, ಮತ್ತೆ ಈ ಆಟಿಕೆಗಳನ್ನು ಬಳಸಿ ನಾವು ಮಕ್ಕಳಿಗೆ ಅಭ್ಯಾಸವನ್ನು ಮಾಡಿಸೋದ್ರಿಂದ ಯಾವ ರೀತಿ ಮಕ್ಕಳಿಗೆ ಬೆಳವಣಿಗೆಗಳಾಗ್ತವೆ, ಸಾಮಾಜಿಕ ಬೆಳವಣಿಗೆ ಆಗಿರ್ಬೋದು, ಭಾವನಾತ್ಮಕ, ಈ ರೀತಿ ಎಲ್ಲ ಏನು ಮಕ್ಕಳ ಬೆಳವಣಿಗೆಗೆ ಈ ಎಲ್ಲ ಆಟಿಕೆಗಳು ಕೂಡ ಅನುಕೂಲ ಆಗಿದೆ. ಮತ್ತೆ ಇಲ್ಲಿ ಈ ದಿನ ಕಲಿಕೋತ್ಸವ ಅಂತ ಹೇಳಿ ಮಾಡ್ತಾ ಇದ್ದೀವಿ. ಅಂದ್ರೆ ಅವರು ಏನು ಮಾಡಿದ್ದಾರೆ, ತಾವು ಏನು ತರಬೇತಿಯನ್ನು ಪಡೆದು ಏನು ತಮ್ಮ ತಮ್ಮ ಅಂಗನವಾಡಿ ಕೇಂದ್ರಗಳಲ್ಲಿ ತಮ್ಮ ಮಕ್ಕಳಿಗೆ ಪಾಠಗಳನ್ನು ಕಲಿಸಲು ಏನು ಆಟಿಕೆಗಳನ್ನು ತಯಾರಿಸ್ಕೊಂಡಿದ್ದಾರೆ ನಮ್ಮೆಲ್ಲ ಅಂಗನವಾಡಿ ಕಾರ್ಯಕರ್ತರು, ಇವತ್ತು ಆ ದಿನ ಆ ಎಲ್ಲ ಆಟಿಕೆಗಳನ್ನು ತಗೊಂಡ್ಬಂದು ಇವತ್ತು ಇಲ್ಲಿ ಅವರು ಪ್ರದರ್ಶನ ಮಾಡ್ತಾ ಇದ್ದಾರೆ. Thank you.
ಮಕ್ಕಳಿಗೆ ಸಾರಿಗೆ ಸಂಪರ್ಕ ವಿಷಯವನ್ನು ಅಂಗನವಾಡಿ ಕಾರ್ಯಕರ್ತೆಯರು ತಿಳಿಸ್ಕೊಡ್ತಾ ಇದ್ದಾರೆ. ಸಾರಿಗೆ ಅಂತಂದರೆ ಪ್ರಮುಖವಾಗಿ ಬಸ್ಸು ನೋಡಿ, ಮತ್ತು ಹೂಗಳು, ವಿವಿಧ ರೀತಿಯ ಹೂಗಳನ್ನು ಪ್ರದರ್ಶನ ಮಾಡ್ತಾ ಇದ್ದಾರೆ ನೋಡಿ. ಮಕ್ಕಳಿಗೆ ಎಷ್ಟೋ ಹೂಗಳ ಬಗ್ಗೆ ಗೊತ್ತೇ ಇರಲ್ಲ. ಅವ್ರಿಗೆ ಜನರಲ್ ಆಗಿ ಮಲ್ಲಿಗೆ ಹೂವು, ಚೆಂಡು ಹೂವು ಇಷ್ಟು ಮಾತ್ರ ಗೊತ್ತಿರುತ್ತೆ. ನೋಡಿ, ಕಾರ್ಯಕರ್ತರು ವಿವಿಧ ಬಗೆಯ ಹೂಗಳನ್ನೆಲ್ಲ ತೋರಿಸ್ತಾ ಇದ್ದಾರೆ. ಅದರ ಚಿತ್ರನೆಲ್ಲ ಬರೆದು ಶೋ ಮಾಡ್ತಾ ಇದ್ದಾರೆ.
ಚಾರ್ಟ್ಗಳಲ್ಲೂ ಕೂಡ ಅದ್ಭುತವಾಗಿ ಮೂಡಿ ಬಂದಿದೆ ಮೇಡಮ್.
ಹಾಂ ಹಾಂ ಹೌದು ಸರ್.
ಹೌದು,
ನೋಡಿ, ಮನೆಯಲ್ಲೆಲ್ಲ ನೋಡಿ ಸರ್, ಎಷ್ಟು ಚೆನ್ನಾಗಿ ಮಾಡಿದ್ದಾರೆ.
ಬಣ್ಣ ಬಣ್ಣಗಳಿಂದ ಕೂಡಿರುವಂಥದ್ದು ಕಾಣ್ತಾ ಇದ್ದೀವಿ. ಮತ್ತು ಪೇಪರ್ಗಳಲ್ಲೂ ಕೂಡ ಭಾಳಷ್ಟು ಚೆನ್ನಾಗಿ ಕಟ್ ಮಾಡಿರುವಂಥದ್ದು ಕಾಣ್ತಾ ಇದ್ದೀವಿ.
ಹಾಂ ಹೌದು ಸರ್.
ವಾವ್, ಹಣ್ಣುಗಳ ಮುಖಾಂತರ.
ಇದು ತರಕಾರಿ ಕಾನ್ಸೆಪ್ಟ್ ಅಂತ ಸರ್ ಇದು.
ಹಾಂ ಹಾಂ,
ಮಕ್ಕಳಿಗೆ ವಿವಿಧ ಬಗೆಯ ತರಕಾರಿಗಳನ್ನು ನಾವು ಪರಿಚಯ ಮಾಡಿಸ್ಕೊಡ್ಬೇಕಾಗತ್ತೆ.
ಅಲ್ಲಿ ಪೌಷ್ಟಿಕಾಂಶಗಳು ಇರುವಂಥ ಕಾರಣಕ್ಕಾಗಿ ಟೊಮೊಟೊ ಇದೆ,
ಹೌದು ಹೌದು ಹೌದು. ಅಲ್ಲೆಲ್ಲ ನಮ್ಮ ಯಾವ್ಯಾವ ತರಕಾರಿಗಳನ್ನ ಹೆಚ್ಚು ಪ್ರಮಾಣದಲ್ಲಿ ತರಕಾರಿನ ತಿನ್ನಬೇಕು.
ನುಗ್ಗೆಕಾಯಿ.
ಹಾಗೆಯೇ ಅಂಗನವಾಡಿಗಳಲ್ಲಿ ಪೌಷ್ಟಿಕ ಶಿಬಿರನೂ ಮಾಡ್ತಿರ್ತಾರೆ ಸರ್.
ಹ್ಞೂ
ಹಾಂ, ಆವಾಗ ನಾವು ತರಕಾರಿ ತರಕಾರಿ ಹಣ್ಣುಗಳ ಬಗ್ಗೆ ನಾವು ತಿಳಿಸ್ಕೊಡ್ತಾ ಇರ್ತೀವಿ.
ಹಾಂ, ಮತ್ತು ಚಾರ್ಟ್ಗಳಲ್ಲೂ ಕೂಡ ಭಾಳಷ್ಟು ಅದ್ಭುತವಾಗಿ ಮೂಡಿಬಂದಿದೆ.
ಹಾಂ ಹಾಂ ಹೌದು ಸರ್.
ಜೊತೆಗೆ ಈಗಾಗಲೇ ಕೂಡ ನೀವು ಹೇಳ್ದಂಗೆನೇ ಕೂಡ ಇಲ್ಲಿ ಕಾಣ್ತಿರುವಂಥದ್ದು ಪ್ರಾಣಿಗಳನ್ನು ಕೂಡ ನಾವು ಕಾಣ್ತಾ ಇದ್ದೀವಿ.
ಇಲ್ಲಿ ಅಂಗನವಾಡಿ ಇದರಲ್ಲಿ ಪೂರ್ವ ಪ್ರಾಥಮಿಕ ಶಾಲೆಯಲ್ಲಿ ಪ್ರಾಣಿಗಳು, ಅದರಲ್ಲಿ ನಾವು ಕಾಡು ಪ್ರಾಣಿಗಳು, ಸಾಕು ಪ್ರಾಣಿಗಳು ಅಂತ ಎರಡು ವಿಧ ಮಾಡಿ ತಿಳಿಸ್ಕೊಡ್ಬೇಕಾಗತ್ತೆ ಸರ್.
ಓ, ಆ ಚಾರ್ಟ್ಗಳಿದೆ, ಮರಗಳಿದೆ.
ಅದಕ್ಕೆ ಚಾರ್ಟ್ಗಳ, ಅದಕ್ಕೆ ಬೇಕಾದಂತಹ ಎಲ್ಲ ಉಪಕರಣಗಳು ಸಹಿತ.
ಇದನ್ನು ಭೌತಿಕ ಚಟುವಟಿಕೆ ಅಂತ ಹೇಳಿ ಅಲ್ಲಿ ಕಾಣ್ತಾ ಇದೆ ಮೇಡಮ್. ನೋಡಿ, ಅಂಬೇಡ್ಕರ್ ಕಾಣ್ತಾ ಇದ್ದಾರೆ, ಜವಾಹರ್ಲಾಲ್ ರಾಷ್ಟ್ರೀಯ ನಾಯಕರು
ಇದು ರಾಷ್ಟ್ರೀಯ ನಾಯಕರು ಅಂತ ಸರ್ ಇದು. ಮಕ್ಕಳಿಗೆ ರಾಷ್ಟ್ರೀಯ ನಾಯಕರ ಬಗ್ಗೆ ಪರಿಚಯ ಇರಲೇಬೇಕು ಅಂತ ಮಾಡ್ತಾ ಇರ್ತೀವಿ.
ಮಾಡಿ.
ಮತ್ತು ಅಂಗನವಾಡಿಗಳಲ್ಲಿ
ಅಲ್ಲಿ ಪಕ್ಷಿಗಳು ಕೂಡ ಬಹಳಷ್ಟು ಅದ್ಭುತವಾಗಿ ಮೂಡಿಬಂದಿದೆ, ಚಿತ್ರಗಳ ಪಟಗಳನ್ನು ಕೂಡ.
ಇದು ಪಕ್ಷಿಗಳು ಅನ್ನೋ ಕಾನ್ಸೆಪ್ಟಲ್ಲಿ ಮಾಡೋದು ಸರ್ ಇದನ್ನು.
ಹ್ಞೂ ಹಾಂ ಹಾಂ, ಹೌದೌದು, ವರ್ಣನ ಜೊತೆ
ನೋಡಿ, ಮಕ್ಕಳಿಗೆ ಪಕ್ಷಿಗಳ ಪರಿಚಯನೆಲ್ಲ ಮಾಡಿಕೊಡ್ಬೇಕು. ಅವು ಹಾರುತ್ತೆ, ಮೊಟ್ಟೆ ಇಡುತ್ತೆ, ಮತ್ತು ಪಕ್ಷಿಗಳಿಗೆ ಸಂಬಂಧಪಟ್ಟಂಥ ಅನೇಕ ಕಥೆಗಳನ್ನು ಅಂಗನವಾಡಿಗಳಲ್ಲಿ ಹೇಳ್ಕೊಡ್ತಾರೆ ಸರ್. ಮತ್ತು ನೀತಿ ಕಥೆಗಳೆಲ್ಲ ಹೇಳ್ಕೊಡ್ತಾರೆ.
ನೀತಿ ಕಥೆಗಳನ್ನು ಕೂಡ ಹೇಳುವಂಥದ್ದು. ಅದರ ಹಿಂಭಾಗದಲ್ಲಿ ಅನೇಕದಂಥ ಚಾರ್ಟ್ಗಳು ಕೂಡ ಕಾಣ್ತಾ ಇದೆ.
ಹಾಂ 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 ಹೌದು ಹೌದು ಸರ್.
ಅಲ್ಲಿ ದಿಕ್ಕುಗಳನ್ನೇನೋ ತೋರಿಸ್ತಾ ಇದ್ದಾರೆ.
ಅದು
ಮತ್ತೆ ಗಿಳಿ ಗಿಳಿ ಬಹಳ ಅದ್ಭುತವಾಗಿ ಮೂಡಿಬಂದಿದೆ.
ಹಾಂ
ಪಂಜರವನ್ನು ಕೂಡ ನಾವು ಕಾಣ್ತಾ ಇದ್ದೀವಿ.
ಹಾಂ ಪ್ರಾಣಿಗಳನ್ನು ಪಂಜರದಲ್ಲಿ ಕೂಡಾಕ್ಬಾರ್ದು ಅನ್ನೋ ಸಂಕೇತ ಅಷ್ಟೇ ಸರ್ ಅದು.
ಸ್ವತಂತ್ರ ಸ್ವತಂತ್ರ.
ಅದು ಸ್ವತಂತ್ರವಾಗಿರಬೇಕು ಅಂತ ಒಂದು ಮಾಡಲ್ ಮಾಡಿದ್ದಾರೆ.
ಹೇಳಿ ಮೇಡಮ್.
ಸರ್, ನನ್ನ ಹೆಸರು ರತ್ನಮ್ಮ ಅಂತ ಅಂದ್ಬಿಟ್ಟು ಅಂಗನವಾಡಿ ಕಾರ್ಯಕರ್ತೆ, ಕಲ್ಪುರದಿಂದ ಮಾತಾಡ್ತಾ ಇರೋದು. ಕಲ್ಪುರ ಸರ್. ಪಕ್ಷಿಗಳ ಬಗೆಗೆ ನಮ್ಗೆ ಕೊಟ್ಟಿದ್ದಾರೆ. ಪಕ್ಷಿಗಳ ಬಗೆಗೆ ಮಕ್ಕಳಿಗೆ ಹೆಂಗ್ ರೀತಿ ಯಾವ ರೀತಿ ಹೇಳ್ಕೊಡ್ಬೇಕು, ಯಾವ ರೀತಿ ಇರೋ ವಸ್ತುಗಳಲ್ಲಿ ಯಾವ ರೀತಿ ಪಕ್ಷಿಗಳು ಮಾಡ್ಬೋದು, ವೇಸ್ಟ್ ಪೇಪರ್ ಅಲ್ಲಿ ಯಾವ ರೀತಿ ಮಾಡ್ಬೋದು, ಪಂಜರ ಮಾಡ್ಬೋದು, ಮತ್ತೆ ಗಿಳಿ ಹುಲ್ಲನಲ್ಲಿ ಗಿಳಿ ಮಾಡ್ಬೋದು, ಇದನ್ನೆಲ್ಲ ಮಾಡಕ್ಕೆ ನಮ್ಗೆ ಮಾಡಿದೀವಿ ಸರ್.
ಯಾರೆಲ್ಲ ಸಹಿ ಮಾಡಿಲ್ಲ ಸಹಿ ಮಾಡಿ ಬಂದು ಎಲ್ಲ.
ಹ್ಞೂ
ನೋಡಿ ಸರ್, ಮತ್ತೆ ನೆಕ್ಸ್ಟು ನಾವು ಬರ್ತಾ ಶಾಲೆ ಅನ್ನೋ ಕಾನ್ಸೆಪ್ಟ್ ಬರ್ತಾ ಇದ್ದೀವಿ ನೋಡಿ. ನೋಡಿ, ಮನೆಗಳು ಮನೆಗಳು
ಅದ್ಭುತವಾಗಿದೆ ಮನೆಗಳು. ಚಾರ್ಟಿನ ಹಿಂಭಾಗದಲ್ಲಿ ಕಾಣ್ತಿರುವಂಥದ್ದು ಬಹುಶಃ ಮನೆಗಳ ರೂಪದಲ್ಲಿ ಕಾಣ್ತದೆ.
ಮನೆಗಳ ವಿಧಗಳು ಅಂತ ಸರ್ ಇದು. ಮನೆಗಳು ಅಂತಂದರೆ ಈಗ ಗುಡಿಸಲು, ಹಂಚಿನ ಮನೆ, ಈ ಥರ ಎಲ್ಲ ಕಾನ್ಸೆಪ್ಟ್ ಬರುತ್ತಲ್ಲ, ಅದನ್ನ ಮಕ್ಳಿಗೆ ತೋರಿಸ್ತಾ ಇದ್ದೀವಿ.
ಮತ್ತೊಂದು ಬೇರೆಯಾದಂಥ ಭಿನ್ನವಾಗಿರುವಂಥ ಒಂದು ಬರ್ತಾ ಇದೆ.
ನೋಡಿ ಸರ್, ಇದು ರುಚಿ, ಮಕ್ಕಳಿಗೆ ನಾಲಿಗೆ, ಮಕ್ಕಳಿಗೆ ಪಂಚೇಂದ್ರಿಯ ಬಗ್ಗೆ ತಿಳಿಸ್ಕೊಡ್ಬೇಕಲ್ಲ, ಅದಕ್ಕೋಸ್ಕರ ರುಚಿ ಅನ್ನೋ ಕಾನ್ಸೆಪ್ಟು.
ನಾಲಿಗೆ ನಾಲಿಗೆ ನಾಲಿಗೆಯ ರುಚಿ.
ಮಕ್ಕಳಿಗೆ ಉಪ್ಪು, ಹುಳಿ, ಖಾರ. ಈಗ ನೋಡಿ, ಮಕ್ಕಳು ಹೆಚ್ಚಾಗಿ ಈಗ ಮ್ಯಾಗಿ, ಚಿಪ್ಸ್ ಎಲ್ಲ ತಿಂತಾ ಇದ್ದಾರಲ್ಲ, ಅವ್ರಿಗೆ ಗೊತ್ತಿರುತ್ತೆ ಅದು ಖಾರ ಸ್ವೀಟ್ಸೋ ಏನೋ ಗೊತ್ತಿರುತ್ತೆ. ಅದಕ್ಕೆ ನೋಡಿ ಕಾರ್ಯಕರ್ತರು ಎಲ್ಲನೂ ಚಾರ್ಟಲ್ಲಿ ನೋಡಿ ಬರ್ದು ತೋರಿಸ್ತಾರೆ.
ಚಾರ್ಟಲ್ಲೂ ಕೂಡ ತೋರಿಸ್ತಾ ಇದೆ.
ಮತ್ತು
ಮೇಡಮ್, ನೀವು ಅಂಗನವಾಡಿ ಕಾರ್ಯಕರ್ತರಾಗಿದ್ದೀರಿ.
ಎಸ್ ಸರ್, ಗಾಳಿಪುರ 9.
ಈಗೆಲ್ಲ ಕೂಡ ಪೂರ್ವ ಶಿಕ್ಷಣಕ್ಕೆ ಸಂಬಂಧಪಟ್ಟಂತೆ, ಪೂರ್ವ ಪ್ರಾಥಮಿಕ ಶಿಕ್ಷಣಕ್ಕೆ ಸಂಬಂಧಪಟ್ಟಂತೆ ಅನೇಕ ಚಟುವಟಿಕೆಗಳನ್ನು ನೀವು ಮಾಡಿದ್ದೀರಾ.
ಎಸ್, ಹೌದು ಸರ್,
ಇದರಿಂದ ಏನೆಲ್ಲ ಅನುಕೂಲಗಳಾಗುತ್ತೆ ಮೇಡಮ್?
ಹೌದು ಸರ್. ತುಂಬ ಅನುಕೂಲ ಆಗುತ್ತೆ ಸರ್ ಮಕ್ಕಳಿಗೆ. ಕ್ರಿಯಾತ್ಮಕ ಚಟುವಟಿಕೆಯಾಗಿ, ಕ್ರಿಯಾತ್ಮಕವಾಗಿ, ಬೌದ್ಧಿಕವಾಗಿ ಮತ್ತು I hand coordination ಆಗುತ್ತೆ ಮಕ್ಕಳದು. ಬೌದ್ಧಿಕವಾಗಿ ಅವ್ರದ್ದು ಡೆವಲಪ್ಮೆಂಟ್ ಆಗುತ್ತೆ. ಮಕ್ಕಳಿಗೆ ಸಣ್ಣ ಏಜ್ನಲ್ಲಿ ಹೆಂಗೆಂಗೆ ಅವರು ಯೋಚನೆ ಮಾಡಿ ಏನೇನ ಅವ್ರದ್ದು ಅನಿಸಿಕೆ ಏನೇನಿರುತ್ತೆ ಅದೆಲ್ಲ ಇದಾಗ ಇನ್ನು ಏನು ಹೇಳ್ತಾರೆ ಅದಕ್ಕೆ, ಎಲ್ಲರದ್ದು ಮಸಲೆಲ್ಲ ಅವ್ರದ್ದು ಡೆವಲಪ್ಮೆಂಟ್ ಆಗುತ್ತೆ. ತುಂಬ ಚೆನ್ನಾಗಿ ನಾಲೆಜ್ ಎಲ್ಲ ಗೇನ್ ಮಾಡ್ಕೋಬಹುದು through all these things. Activity ಮುಖ ಆಕ್ಟಿವಿಟಿ ಥ್ರೂ ಎಲ್ಲ ಅವರು ಕಲ್ತ್ಕೋಬಹುದು ಸರ್.
ಈಗ ನೋಡಿ ಸರ್, ಸಂಗೀತ ವಾದ್ಯಗಳು. ಅಂಗನವಾಡಿಗಳಲ್ಲಿ ಸಂಗೀತಕ್ಕೆ ಸಂಬಂಧಪಟ್ಟಂತೆ ವಾದ್ಯಗಳನ್ನೆಲ್ಲ ಮೆಟೀರಿಯಲ್ಸ್ ಎಲ್ಲ ಕೊಟ್ಟಿದ್ದಾರೆ ಮಕ್ಕಳಿಗೆ. ಸಣ್ಣದು ತಬಲೆಯಿಂದ ಹಿಡಿದು ಪ್ರತಿಯೊಂದು ನೋಡಿ ಇಲ್ಲೆಲ್ಲ ಇದೆಯಲ್ಲ, ಇವೆಲ್ಲ ಆಟ ಸಾಮಾನೆಲ್ಲ, ಇವೆಲ್ಲ ಗಿಟಾರ್ ಇದೆಲ್ಲ ಸಹಿತ ಅಂಗನವಾಡಿಯಲ್ಲೇ ಕೊಟ್ಟಿರೋದು.
ಹಾಂ ಹಾಂ ಗಿಟಾರ್ ಇದೆ, ಹಾರ್ಮೋನಿಯಂ ಇದೆ,
ಹಾಗೆ ಇಲ್ಲಿ ನೋಡಿ ಸರ್, ಇಲ್ಲಿ ಕಾಣ್ತಾ ಇರೋದು ಮಕ್ಕಳಿಗೆ ತರಕಾರಿ ಕಾನ್ಸೆಪ್ಟ್ಗಳು.
ಕುಂಬಳಕಾಯಿ ಇದೆ, ಮರ ಇದೆ.
ಕುಂಬಳಕಾಯಿ ಇದೆ, ಹೀರೆಕಾಯಿ ಇದೆ ನೋಡಿ, ಗಿಡ ಮರಗಳು, ಬಳ್ಳಿಗಳು, ಇದನ್ನೆಲ್ಲ ಮಕ್ಕಳಿಗೆ ಪರಿಚಯಿಸಬೇಕು. ಬಳ್ಳಿಗಳಲ್ಲಿ ಯಾವ ಥರ ಗಿಡಗಳು ಬೆಳೀತವೆ, ಮರದಲ್ಲಿ ಯಾವ ಥರ ಬೆಳೆಯುತ್ತೆ, ಮಕ್ಕಳಿಗೆ ವಿವಿಧ ರೀತಿಯ ಕಾನ್ಸೆಪ್ಟು ನಾವು ಈಗಲಿಂದನೂ ಅರ್ಥ ಮಾಡಿಸ್ಬೇಕು. ಇಲ್ಲಿ ನೋಡಿ, ಮಕ್ಕಳಿಗೆ ಗೃಹೋಪಯೋಗಿ ವಸ್ತುಗಳು, ಮನೆಯಲ್ಲಿ ಬಳಸುವಂತಹ ವಸ್ತುಗಳು ಯಾವ್ದ್ಯಾವುದು ಅನ್ನೋ ಕಾನ್ಸೆಪ್ಟಲ್ಲಿ ನೋಡಿ ತೋರಿಸ್ತಾ ಇದ್ದಾರೆ. ಮನೆ ಅಂದಮೇಲೆ ಎಲ್ಲರಿಗೂ ಗೊತ್ತಿರುತ್ತಲ್ಲ. ನೋಡಿ, ಪಾತ್ರೆಗಳು, ಅಡುಗೆ ಮನೆಯಲ್ಲಿರುವಂತಹ ಸಾಮಾನುಗಳು ನೋಡಿ ಎಷ್ಟು ಚೆನ್ನಾಗಿ ತೋರಿಸ್ತಾ ಇದ್ದಾರೆ ಅಲ್ವಾ.
ಹೌದು, ಬಹಳ ಅದ್ಭುತವಾಗಿ ಜೋಡಣೆ ಮಾಡಿದ್ದಾರೆ ಮನೆ.
ಇದು ಮನೆ ಏನೇನು ಬೇಕು, TV, ಏನಿದೆ ಗೃಹೋಪಯೋಗಿ ವಸ್ತುಗಳು, ಅದನ್ನು ನಾವು ಹೇಗೆ ನೋಡ್ಕೋಬೇಕು. ಮನೆಗಳಲ್ಲಿ ವಸ್ತುಗಳು ಬಿದ್ದರೆ ಒಡೆದೋದ್ರೆ ಅಮ್ಮ ಎಲ್ಲ ಬೈತಾರಲ್ಲ, ಅದನ್ನೆಲ್ಲನೂ ನೋಡಿ ಎಷ್ಟು ಚೆನ್ನಾಗಿ ತೋರಿಸ್ತಾ ಇದ್ದಾರೆ. ಮನೆ ಅನ್ನೋದನ್ನ ಕಾನ್ಸೆಪ್ಟ್ ನೋಡಿ ಎಷ್ಟು ಚೆನ್ನಾಗಿ.
ಮನೆಯ ಒಳಭಾಗದಲ್ಲಿ ಎಲ್ಲೆಲ್ಲಿ ಏನೇನು ಇರಬೇಕು ಅನ್ನೋದು ಪೇಂಟಿಂಗ್
ನೋಡಿ, ಅಡುಗೆ ಮನೆ ಎಲ್ಲ ಇದೆ. ನೋಡಿ ಇಲ್ಲಿ ಸ್ಪರ್ಶ, ವಾಸನೆ, ಗಾತ್ರ ಇದು ಕಾನ್ಸೆಪ್ಟ್ ಇದೆ ನೋಡಿ. ಮಕ್ಕಳಿಗೆ ಗುಡ್ ಸ್ಮೆಲ್, ಬ್ಯಾಡ್ ಸ್ಮೆಲ್ ಅಂತ ತೋರಿಸ್ತಾ ಇದ್ದಾರೆ. ಹಗುರ ಮತ್ತು ಭಾರ ಅನ್ನೋ ಕಾನ್ಸೆಪ್ಟು ನೋಡಿ ಇಲ್ಲಿ, ಗುಡ್ ಸ್ಮೆಲ್, ಬ್ಯಾಡ್ ಸ್ಮೆಲ್, ಗಾತ್ರಗಳು ನೋಡಿ.
ಹಿಂದ್ಗಡೆ ಚಾರ್ಟಲ್ಲಿ ಕಾಣ್ತಾ ಇದೆ.
ಆ ಗಾತ್ರಗಳ ನೋಡಿ ಇಲ್ಲಿ ಮಕ್ಕಳಿಗೆ ಮಕ್ಕಳಿಗೆ ಗುಡ್ ಸ್ಮೆಲ್, ಬ್ಯಾಡ್ ಸ್ಮೆಲ್ ಎಲ್ಲ ಬೇಗ ಗೊತ್ತಾಗೋಗುತ್ತೆ.
ಹೌದು,
ಆ ಗಾತ್ರಗಳು ಅನ್ನೋ ಕಾನ್ಸೆಪ್ಟನ್ನು ಸ್ವಲ್ಪ ಅರ್ಥ ಮಾಡಿಸ್ಬೇಕು ಮಕ್ಕಳಿಗೆ.
ಆನೆ, ಇಲಿ, ಜಿರಾಫೆ.
ಆನೆ, ಇಲಿ, ಜಿರಾಫೆ, ಆಮೆ. ಆಮೇಲೆ ದೊಡ್ಡದು ಚೆಂಬು ಇದೆ.
ನೀವು ಅಂಗನವಾಡಿ ಕಾರ್ಯಕರ್ತರು. ಹೌದು. ಇವೆಲ್ಲ ನೀವು ಚಟುವಟಿಕೆ ಮಾಡೋದ್ರಿಂದ ನಿಮ್ಗೆ ಏನ್ ಅನ್ನಿಸ್ತಾ ಇದೆ?
ಖುಷಿ ಅನ್ಸ್ತಾ ಇದೆ ಮಕ್ಕಳ.
ಖುಷಿ ಅನ್ಸುತ್ತೆ, ಮತ್ತೆ ಮತ್ತೆ ಮಾಡಬೇಕು ಅಂತ ತುಂಬಾ
ಇದೇ ರೀತಿ ಪ್ರೋಗ್ರಾಮ್ ತರ ಇನ್ನು
ಮಾಡ್ತಾ ಇರ್ಬೇಕು ಅಂತ. ಪ್ರತಿ ವರ್ಷನೂ ಇದೇ ತರ ಮಾಡಿದ್ರೆ ನಾವು ಖುಷಿಯಾಗಿ ಮಾಡ್ತೀವಿ.
ಮಕ್ಕಳಿಗೆ ಅನುಕೂಲ ಆಗ್ತದ ನೀವು ಕೊಡ್ತಿರುವಂತದ್ದು ಚಟುವಟಿಕೆಗಳು?
ತುಂಬಾ ಅನುಕೂಲ ಆಗ್ತಿದೆ. ಮಾಡ್ತಿದ್ವಿ ಮೊದಲು, ಆದ್ರೆ ಈಗ ಮಾಡ್ತಿರೋದು ನೋಡಿದ್ರೆ ಮಕ್ಕಳು ಜಾಸ್ತಿನೇ ಬರ್ತಾ ಇದ್ದಾರೆ. ತುಂಬಾ ಖುಷಿ ಆಗ್ತಾ ಇದೆ. ನಮಗೂ ಖುಷಿ, ಮಕ್ಕಳಿಗೂ ಖುಷಿ, ಏನೇ ಖುಷಿ, ತುಂಬಾ ಇಷ್ಟ ಆಗಿದೆ.
ಈಗ ನಿಮ್ಮ ಕೇಂದ್ರಗಳಲ್ಲಿ ಮಕ್ಕಳ ಸಂಖ್ಯೆ ಹೆಚ್ಚಾಗಿ ಈಗ ದಾಖಲಾತಿ ಆಗ್ತಾ ಇದೆ, ಹೆಚ್ಚಾಗ್ತಾ ಇದೆ.
ಆಯ್ತಾಯ್ತು.
ಚಟುವಟಿಕೆ ಆಧಾರಿತ ಶಿಕ್ಷಣ ನೀವು ಕೊಡ್ತಾ ಇದ್ದೀರಿ.
ಉತ್ಸಾಹದಿಂದ ಬರ್ತಾ
ನಮ್ಮ ಅಜೀಂ ಪ್ರೇಮ್ಜಿ ಫೌಂಡೇಶನ್ ಅವರಿಗೆ ಒಂದು ಅಭಿನಂದನೆಗಳು ನಮ್ಮ ಎಲ್ಲ ಅಂಗನವಾಡಿ ಕಾರ್ಯಕರ್ತೆಯಿಂದ.
ಅಂತ ನಾವು
ಸರ್, ನಾವು ಮಕ್ಕಳಿಗೆ ಮಕ್ಕಳಿಗೆ ದೇಹದ ಅಂಗಗಳನ್ನ ನಾವು ತೋರಿಸ್ಕೊಡ್ತಾ ಇದ್ದೀವಿ ಸರ್.
ಇಲ್ಲಿ ಏನು ವಿಶೇಷವಾಗಿ ತೋರಿಸ್ತಿರುವಂಥದ್ದು?
ಮಕ್ಕಳಿಗೆ ಜೂನ್ ಬಂದ ತಕ್ಷಣ ನಾವು ದೇಹದ ಅಂಗಗಳನ್ನ ಪರಿಚಯ ಮಾಡಿಸ್ಕೊಡ್ಲೇಬೇಕು. ನೋಡಿ, ಮಕ್ಕಳಿಗೆ ಅದಕ್ಕೆ ಸಂಬಂಧಪಟ್ಟಂತೆ ಆಟಗಳು, ಅದಕ್ಕೆ ಸಂಬಂಧಪಟ್ಟಂಥ ಕತೆಗಳು ಫಜಲ್ ಮೂಲಕ ಮಕ್ಕಳಿಗೆ ಹೇಳ್ಕೊಡ್ಬೋದು. ನೋಡಿ, ಮಕ್ಕಳಿಗೆ ಕಣ್ಣು, ಮೂಗು, ಬಾಯಿ, ಕಿವಿ ಕಾನ್ಸೆಪ್ಟನ್ನು ಅಂಗಗಳನ್ನು ಪರಿಚಯನ ಮಾಡಿಸ್ಕೊಡ್ತಾ ಇದ್ದಾರೆ.
ಅಂಗಾಂಗಗಳ ಪರಿಚಯ. ಇಲ್ಲಿ ಕಾಣ್ತಿರೋದೇನು ಮೇಡಮ್? ಬಹಳಷ್ಟು ಚಾರ್ಟ್ಗಳಿದೆ, ಮನೆಗಳಿದೆ, ಮತ್ತೆ ಒಂದು ಆಟದ ಮೈದಾನ.
ಹಾಂ ಹಾಂ ಇದು ಶಾಲೆ ಕಾನ್ಸೆಪ್ಟು ಸರ್ ಇದು.
ಶಾಲೆ.
ಮಕ್ಕಳು ಅಂಗನವಾಡಿ ಬಿಟ್ಟು ನೆಕ್ಸ್ಟ್ ಸ್ಟೆಪ್ ಮುಂದಿನ ಹಂತ ಹೋಗೋದೇ ಶಾಲೆ.
ಮುಂದಿನ ಹಂತಕ್ಕೆ.
ಶಾಲೆ ಅಂತಂದರೆ ಮಕ್ಕಳಿಗೆ ಗೊತ್ತಿರುತ್ತೆ ಹೇಗೆ ಇರಬೇಕು. ಅಲ್ಲಿ ಆಟದ ಮೈದಾನ, ಶಾಲೆ ಕಟ್ಟಡ, ಅಲ್ಲಿ ಸ್ವಾತಂತ್ರ್ಯ ದಿನಾಚರಣೆ ಎಲ್ಲ ಮಾಡ್ಬೇಕಾದ್ರೆ ಬಾವುಟ ಎಲ್ಲ ಆರಿಸೋದು, ಇವೆಲ್ಲ ಇರುತ್ತಲ್ಲ ಸರ್. ಆ ಕಾನ್ಸೆಪ್ಟು.
ಪೂರ್ವ ಶಿಕ್ಷಣವನ್ನ ಮುಗಿಸಿ ಪ್ರಾಥಮಿಕ ಹಂತಕ್ಕೆ ಹೋಗುವಂಥ ಸಂದರ್ಭದಲ್ಲಿ ನಾವು ನೋಡೋದು ಬಹಳಷ್ಟು ಅದ್ಭುತವಾದಂಥ ಚಾರ್ಟ್ಗಳನ್ನು ಮಾಡಿದ್ದಾರೆ.
ಮುಗಿಸಿ, ಹೌದು, ಸರ್. ಹೌದು ಸರ್.
ಈಗ ಸಮೂಹದ
ನೋಡಿ, ಎಲ್ಲ ಕಾರ್ಯಕರ್ತರು ತುಂಬ ತಾವು ಮಾಡ್ಕೊಂಡು ಬಂದಿರೋಂಥ ಕಲಿಕೋಪಕರಣ ಪ್ರದರ್ಶನನ ಎಲ್ಲ ಇಟ್ಟು.
ಅಂದ್ರೆ ಈಗ ಅಂಗನವಾಡಿ ಕಾರ್ಯಕರ್ತರ ಕಲರವ ಅಂತಾನೆ ಹೇಳ್ಬೋದು.
ಹೌದು ಸರ್.
ಸಡಗರ, ಕಲಿಕೆಯ ಸಡಗರದಲ್ಲಿ ಎಲ್ಲರೂ ಕೂಡ.
ಹೌದು ಸರ್, ಹೌದು ಸರ್. ಅವ್ರಿಗೆಷ್ಟು ಸಂತೋಷ ಇದೆ ನೋಡಿ ಸರ್.
ಹೌದು, ಖಂಡಿತವಾಗಿ.
ನಾವು ಒಂಥರ ಸಾಧನೆ ಅಲ್ವಾ ಸರ್, ನಮ್ಮ ಪುಟ್ಟ ಪುಟ್ಟ ಮಕ್ಕಳಿಗೆ ನಾವು ಇಷ್ಟೊಂದು ವಿಷಯ ಕಲಿಸಿದ ಮೇಲೆ.